ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರ ಅಂತ ಅನ್ಕೊಳಕತ್ತೀನಿ. ನಾನು ಆರಾಮದೀನಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ್ರಿ. ಈಗ ಬೆಳಿಗ್ಗೆ ಏಳುವರೆ ಆಗೈತೆ ಟೈಮ್. ಈಗೆಲ್ಲ ಎದ್ದು ಗ್ಯಾಸ್ ಕಟ್ಟೆ ಅದನ್ನೆಲ್ಲ ಒರೆಸ್ಕೊಂಡು ಕಸ ಹೊಡ್ಕೊಂಡು ಈಗ ಚಹಾ ಮಾಡಕ್ಕಿಟ್ಟೇನಿ ರೀ ಫ್ರೆಂಡ್ಸ. ಚಹಾ ಒಂದು ಆತಂದ್ರೆ ಏನಾದರೂ ನಾಷ್ಟ ಮಾಡ್ಕೊಂಡು ಆಮೇಲೆ ಅಡ್ಗೆ ಮಾಡ್ತೀನಿ ರೀ. ಇವತ್ತು ಸಂಡೇ ರೀ. ಇವತ್ತು ಇವತ್ತು ನಮ್ಮ ಆರಿಫ, ಆಸಿಫು, ಸಾನಿಯಾ ಎಲ್ಲರೂ ಇವತ್ತು ಕಾಮಿಡಿ ವೀಡಿಯೋ ಮಾಡಕ್ಕೆ ಬರತ್ತಾರ ಅಲ್ಲಿಂತ್ರ. ಅವ್ರಿಗೂ ಸ್ವಲ್ಪ ನಾಷ್ಟ ಮಾಡ್ತೀನಿ ರೀ. ಎಲ್ಲರೂ ಅವ್ರು ಬರೋದ್ರೊಳಗೆ ಪಟ ಪಟ ಅಂತೇಳಿ ಕೆಲಸ ಎಲ್ಲ ಮುಗಿಸ್ಕೊಂತೀನಿ ರೀ.
ಮಮ್ಮ, ಅದು ಅಲ್ಲಿ ನೀರಿಲ್ಲ. ಖಾಲಿ ಆದ.
ಹೌದು ಬಾ, ಈ ಸಲ ನೀರೆಲ್ಲ ಪ ಖಾಲಿ ಆಗ್ಬಿಟ್ಟವ್ರಿ. ಎರಡು ಡ್ರಮ್ ರೀ ನಮ್ಮವು. ಎರಡು ಡ್ರಮ್ಮ ಮೊನ್ನೆ ನಾವು ಊರಿಗೆ ಹೋದಾಗ ತುಂಬಿಸಿಟ್ಟಿದ್ರಿಪ್ಪ. ಹಂಗಾಗಿ ಬರೋದ್ರೊಳಗೆ ಅಂದ್ರೆ ನಮ್ಮ ನೀರು ಇದ್ವು ರೀ. ಈಗೆಲ್ಲ ನೀರು ಖಾಲಿ ಆಗ್ಬಿಟ್ಟವ್ರಿ. ಯಾಕಂದ್ರೆ ಈ ಸಲ ಸ್ವಲ್ಪ ಇವು ನಮ್ಮ ಮಾಮಿ ಅದೆಲ್ಲ ಅವರೆಲ್ಲರೂ ಬಂದಿದ್ರಲ್ರಿ, ನೀರು ಖಾಲಿ ಆಗ್ಬಿಟ್ರಿ ಜಲ್ದಿನ. ಹಂಗಾಗಿ ನಾಳೆ ಬರ್ತಾವ್ರಿ ನಳ. ನಾಳೆ ನಾಳೆ ಬರೋವರೆಗೂ ಇಲ್ಲಿ ಅಮ್ಮಾರ ಹತ್ರ ಒಂದೆರಡು ಕೊಡಪಾನ ಇಸ್ಕೊಂಡೆ ರೀ.
ಮಮ್ಮಿ, ನಾನು ನಾಳೆ ಶಾಲೆಗೆ ಹೋಗ್ತೀನಿ.
ಹ್ಞೂ ಹ್ಞೂ ಅಮ್ಮ ಹೋಗು. ಹಾಂ, ಇಲ್ಲ ದೀದಿಗೆ ಹೇಳ್ತೇನೆ ತಡಿ, ಫೋನ್ ಹಚ್ಚಿ ತೊಗೊಂಬರ್ತಾಳೆ.
ಅರ್ಬಿ ಮತ್ತೆ ಅಲ್ಲೇ ಐತಲ್ಲ ಮಮ್ಮಿ.
ಹಾಂ, ಇವ ನೋಡ್ರಿ ಇಲ್ಲಿ ಹಾಲು ಬಿಸಿ ಇಟ್ಟೇನಿ ರೀ. ಅವ್ನ ಸೈಡ್ ಚಾ ಇಟ್ಬಿಡ್ತೀನಿ ರೀ. ಈಗ ಇವ ಹಾಲು ಬಿಸಿ ಹಾಲು ಇಲ್ಲಿ ನೋಡ್ರಿ. ಈಗ ನಾನು ಇಲ್ಲಿ ಬ್ಯಾಳೆ ಹಾಕೀನಿ ರೀ. ಆಮೇಲೆ ಇಲ್ಲಿ ಉಪ್ಪಿಟ್ಟು ಮಾಡಾಕ ಹೆಸರು ಇಟ್ಟೇನಿ ರೀ. ಅದು ಹೆಸರು ಕುದಿಲ್ರಿ. ಆಮೇಲೆ ನೋಡ್ರಿಪ್ಪ, ಇಲ್ಲಿ ಇವತ್ತು ನಮ್ಮ ಮನೆಗೆ ಯಾರು ಬಂದಾರಪ್ಪ ಫಸ್ಟ್ ಟೈಮ್ ಅಂತ ಹೇಳಿದ್ರ ಹರ್ಷಿಯ ಬಂದವ್ರಿ. ಹರ್ಷಿಯ ಬಾರ್ವಾ, ಏನು ಮಾಡಕತ್ತಿದ್ರು ಮಮ್ಮಿಯವರು?
ಹಾ, ಬರ್ತೀನಿ ಬರ್ತೀನಿ. ಏನಿಲ್ಲ, ಅಡ್ಗೆ ಮಾಡತ್ತಿದ್ದೆ.
ಹೌದನ ದಾದಿಮ್ಮ?
ದಾದಿಮಾ ಇಲ್ಲಿ ತಾಜ್ನಗರಿಗೆ ಬಂದೆ.
ಹೌದಾ? ಭಯ ಬಂದ ಅರಿಪ ಆಸಿಫ್ ಇಲ್ಲ ನಾನು
ಆಸಿಫ್ ಬಂದ ನಡ್ಕೊಂತ ಬರತ್ತಂತಿದ್ದೆ.
ಅವಂಗೂ ಬಸ್ಸಿಗೆ ಕರ್ಕೊಂಬರ್ಬೇಕಲ್ಲ, ಹನ್ನೆರಡು ರೂಪಾಯಿ ಕೊಟ್ಟ.
ಒಲ್ಲಂತಾನವ ಬಸ್ಸಿಗ.
ಅವ ಭಾಳ ಬಿಡ.
ಹಾ, ನಡ್ಕೊಂತ ಬರ್ತಾನ.
ಬಸ್ ಸಿಗ್ತಾ ನಿಮಗ? ಹ್ಞೂ ಚಲೋ. ಕುಂದ್ರಿ ಕುಂದ್ರ ಹರ್ಷ. ಹ್ಞೂ ಈಗ ನೋಡಿ ನಮ್ಮ ಆಸಿಫ್ ಬಂದ. ಆಸಿಫ ನಾಷ್ಟ ಹಾಕಿ ಕೊಟ್ಟೆ. ಎಲ್ಲ ಹರ್ಷ ನಾಷ್ಟ ಮಾಡಕತ್ತಾಳ. ಸಾನೆ ನಮ್ಮ ಮನೆಯವರು ತಮ್ಮನ್ನ ಎಲ್ಲರೂ ನಾಷ್ಟ ಮಾಡಕತ್ತಾರ ರೀ. ನಾನು ತಾಟೊಳಗೆ ಹಾಕಿಟ್ಟಿನಿ ರೀ ಇಲ್ಲಿ. ಫಸ್ಟ್ ಈಗ ಅನ್ನಕ್ಕೆ ಇಟ್ಬಿಡ್ತೀನಿ ರೀ. ಅಲ್ಲಿ ಅನ್ನ ಆಗ್ತಿರ್ತೈತಿ, ನನ್ನ ನಾಷ್ಟಾನ ಆಗ್ತೈತೆ ರೀ. ಲಘು ಲಘು ಕಾಮಿಡಿ ವಿಡಿಯೋ ಮಾಡೋಣ ರೀ.
ಮಮ್ಮಿ, ಏನಾಯ್ತು?
ಓ
ತತ್ತಿ ಇದು ಮಾಡಾಕತ್ತೇನೆ, ಅಪ್ಡೇಟ್ ಹಾಕಾಕತ್ತಿ.
ಹ್ಞೂ ಕಾಮಿಡಿ ವಿಡಿಯೋ ಎಲ್ಲ ಮಾಡೋದು ಮುಗೀತಾ?
ಹ್ಞೂ
ಈಗ ಊಟ ಮಾಡ್ಕೊಂಡು ಹೋಗ್ರಿ ಅಂತೇಳಿ ಎಲ್ಲಾರು ಒಂದು ತಟ್ಟೆ ಆಮ್ಲೆಟ್ ಹಾಕಿ ಕೊಡ್ತೀನಿ.
ಹ್ಞೂ
ಊಟ ಮಾಡ್ಕೊಂಡು ಹೋಗ್ರಿ.
ಹ್ಞೂ ಹಾಂ, ತಗೋ. ತತ್ತಿ ತರ್ಸಿದ್ಯೇನಾ ನಿನ್ನೆ?
ನಿನ್ನೆ ತೊಗೊಂಬಂದಿದ್ವಿ ನಾವು, ಅಲ್ಲಿ ದಾದಿ ಕಡೆ ಬಂದಿದ್ವಲ್ಲ, ಬರೋಣ ತೊಗೊಂಬಂದಿದ್ವಿ ನಾವು.
ಹ್ಞೂ, ಹೌದೇನಾ? ಚಲೋ ಆತ್ ಬಿಡು. ಅರ್ಷ ನೋಡಿದ್ರಲ್ಲೇ ಪ್ಲೇಟ್ ಹಿಡ್ಕೊಂಡು ವೇಟ್ ಮಾಡ್ಕೊಂಡು ನಿಂತಾಳ.
ಅಲ್ಲಿ ಬ ಭಯ ಉಣಾಕತ್ತಾರ ನೋಡು.
ಹಾಂ, ಭಯ್ಯ ಅವ್ರು ಉಣ್ಣಾಕತ್ತಾರ.
ಏ ಸುಮ್ಮನೆ.
ಹಾಂ ರೀ, ಕ್ಯಾಬೇಜ್ ರೀ.
ಏನಿದೆ? ಕ್ಯಾಬೇಜ್ ಪಲ್ಯನ ಹಂಗಂದ್ರೆ ಇವತ್ತೆ?
ಪಲ್ಯ ಅಲ್ರಿಪ್ಪ, ಇದು ಮಾಡಾಕತ್ತೀನಿ ರೀ, ಗೋಬಿ ಮಂಚೂರಿ.
ಹಾಂ, ಗೋಬಿ ಮಂಚೂರಿ ಮಾಡಾಕತ್ತಿ?
ಕ್ಯಾಬೇಜ್ ನಿಂತ್ರ.
ಕ್ಯಾಬೇಜ್ ಗೋಬಿ ಮಂಚೂರಿ?
ಹ್ಞೂ
ಏ ಹಂಗಿರಂಗಿಲ್ಲ ಅದೇ.
ಹಾಂ
ಗೋಬಿ ಮಂಚೂರಿ ಮ್ಯಾಗ ಕ್ಯಾಬೇಜ್ ಹಾಕ್ತಾರೆ, ನೀನ್ ಮಾಡಾಕತ್ತಿ?
ಹ್ಞೂ ನಾನು ಕ್ಯಾಬೇಜ್ ಮ್ಯಾಲೆ ಹಾಕ್ತಾರಲ್ರಿ, ನಾನು ಅದ್ರಲ್ಲಿಂತ್ರನ ಗೋಬಿ ಮಂಚೂರಿ ಮಾಡ್ತೇನೆ ರೀ ಇವತ್ತು.
ಹಾಂ, ಅಯ್ಯೋ, ಹಂಗಂದ್ರೆ ತಿಂದಾರೆ.
ಏನಕ್ಕಾರೆ ಮತ್ತೊಮ್ಮೆ ನೆನೆಸ್ತಾರೆ,
ಏನಂತ ಅನ್ನಿಸ್ತಾರೆ?
ಹಾಂ, ಇನ್ನ ಮಾಡ್ಕೋಬೇಕಂತಂದು ಹೇಳಿ.
ಹ್ಞೂ
ಅದಕ್ಕೆ ನೋಡ್ರಿ ಇಲ್ಲಿ ಇದು ಇಷ್ಟೇ ಕ್ಲೀನಾಗಿ ಎಲ್ಲ ತೊಳ್ಕೊಂಡು ಈಗ ಇದನ್ನ ಕೆರ್ಚ್ಕೊಳಕತ್ತಂತ ಹಿಂಗೆ.
ಹ್ಞೂ ಕ್ಯಾಬೇಜ್ ತೊಳೆದ ಈಗ?
ಹ್ಞೂ
ಏನು ಹಾಕಿ ತೊಳ್ದಿ?
ನೀರು ಹಾಕಿರಿ,
ಸಬಗಾಲ ತೊಳಿಬೇಕಲ್ಲ, ಸ್ವಚ್ಛ ಆಕಿತ್ತೆ.
ಶಾಂಪು ಹಾಕಿ ತೊಳ್ದೇನಿ ರೀ. ಮತ್ತೆ ಕ್ಲಿನಿಕ್ ಪ್ಲಸ್
ಯಾ ಶಾಂಪು ಹಾಕಿ? ಹಾಂ, ಅಂದ್ರೆ ಕ್ಯಾಬೇಜ್ದೇನು ಶಾ ಶಾಂಪು ಅಂತ ನಾನು ಅಂದ್ರೆ ಕ್ಯಾಬೇಜ್ದೇನು ಇದು ಮಾಡ್ಬೋದೇನ?
ಗೋಬಿ ರೀ.
ಗೋಬಿ ಮಾಡ್ಬೋದು.
ಹ್ಞೂ ಮಾಡ್ಬೋದು ರೀ. ಅದನ್ನು ಮಾಡಕತ್ತೀನಿ ರೀ ನಾನು ಇವತ್ತು.
ಹ್ಞೂ, ಮಾಡಿ ಮಾಡಿ ನೋಡೋಣ
ಹೊರಗೆ ಥಂಡಿ ಒಂದು ಐತ್ರಿ, ಬಿಸಿ ಬಿಸಿ ಅಂಗಡಿಗೆ ಹೋಗಿ ತಿನ್ನೋ ಬದ್ಲು ಇಲ್ಲೇ ಮನ್ಯಾಗ ಮಾಡ್ಕೊಂತಿದ್ರೆ ಮಸ್ತ್ ಟೇಸ್ಟ್ ಆಕಾವ್ರಿ.
ನೋಡೋಣ ಮಾಡಿ ಎಷ್ಟು ಟೇಸ್ಟಿ ಮಾಡ್ತಿ, ಎಷ್ಟು ಚಲೋ ಮಾಡ್ತಿ, ನೋಡಕ್ಕೆ ಹೆಂಗೆ ಕಾಣ್ತಾವ ನೋಡೋಣಂತೆ.
ಹ್ಞೂ ಕೆಟ್ರ ನೀವು ತಿನ್ನಿರಿ, ಚಲೋ ಅದಂದ್ರೆ ನಾ ತಿಂತೀನಿ ರೀ.
ಹ್ಞೂ, ಇದೇನು ಬಟ್ಟಲ್ದಾಗ?
ಇದು ರೀ ಒಂದು ಕಾರ್ನ್ಫ್ಲವರ್ ಹಿಟ್ಟು ಇದು, ಆಮೇಲೆ ಮೈದಾ ಹಿಟ್ಟು ಇದು.
ಹಾಂ ಹಾಂ, ಕಾರ್ನ್ಫ್ಲವರ್ ಹಿಟ್ಟು, ಮೈದಾ ಹಿಟ್ಟು, ಆಮ್ಯಾಗ ಇಲ್ಲೇನು ಕ್ಯಾಬೇಜ, ಉಳ್ಳಾಗಡ್ಡಿ.
ಹಾಂ, ಕ್ಯಾಬೇಜಿ, ಉಳ್ಳಾಗಡ್ಡಿ, ಕೊತ್ತಂಬರಿ, ಆಮೇಲೆ ಹಸಿಮೆಣ್ಸಿನ್ಕಾಯಿ, ಖಾರದ ಪುಡಿ, ಅರ್ಶಿನ ಪುಡಿ, ಆಮೇಲೆ ಇದು ಬ್ಲ್ಯಾಕ್ ಪೆಪ್ಪರ್ ಪೌಡರ್ ರೀ.
ಹಾಂ,
ಆಮೇಲೆ ಇದು ಒಂದು ಟೀ ಸ್ಪೂನಷ್ಟು ಕಬಾಬ್ ಪೌಡರ್ ರೀ. ಆಮೇಲೆ ಇಲ್ಲಿ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಐತ್ರಿ, ಇಲ್ಲಿ ಚಾಟ್ ಮಸಾಲೆ ಐತ್ರಿ, ಇದು ರೀ ಸೋಯಾ ಸಾಸ್ ರೀ. ಆಮೇಲೆ ಇದು ಡಾರ್ಕ್ ಸೋಯಾ ಸಾಸ್ ರೀ ಇದು. ಈಗ ಅಷ್ಟನ್ನು ಈಗ ಮಿಕ್ಸ್ ಮಾಡ್ಕೊಂಬನ್ರಿ ಇದ್ರೊಳಗೆ.
ಅಂದ್ರೆ ಇದು ಎಷ್ಟೆಲ್ಲ ಬೇಕನ ಇದು ಮಾಡೋಕೆ?
ಹ್ಞೂ
ಏನು ಮಾಡೋಕ್ಕಿದೆ?
ಇದು ಮಾಡಕ್ರಿ ಗೋಬಿ ಮಂಚೂರಿ.
ಹ್ಞೂ, ಗೋಬಿ ಮಂಚೂರಿ ಮಾಡತ್ತೇನೆ ನೀನು?
ಹ್ಞೂ
ಹ್ಞೂ, ನೋಡು ಗೋಬಿ ಮಂಚೂರಿ ಮಾಡೋಕೆ ಇಷ್ಟೆಲ್ಲ ಬೇಕು.
ಹ್ಞೂ ಅವ್ರಿಗೆ ಇನ್ನೊಂದು ಮಿಸ್ ಐತ್ರಿ, ಉಪ್ಪು ಒಂದಿಷ್ಟು ರುಚಿ ತಕ್ಕಷ್ಟು ಅದನ್ನ ಹಾಕ್ಕೊಂತೀನಿ ರೀ.
ಹ್ಞೂ,
ಇದು ಇದನ್ನು ಹಾಕೊಂಡು ಹಿಟ್ಟೆಲ್ಲ.
ಈಗೆಲ್ಲ ಮಿಕ್ಸ್ ಮಾಡ್ಬೇಕನ ಇದು ಕುಡಿಸಿ?
ಹ್ಞೂ
ಹಾಂ ಹಾಂ ಹಾಂ, ಹೌದು, ಎಲ್ಲ ಮಿಕ್ಸ್ ಮಾಡ್ಬೇಕು ಚಂದಾಗದ ನೀವು. ಇದೇನೆ
ಬ್ಲ್ಯಾಕ್ ಸಾಸ್ ರೀ, ಬಿದ್ದ ಬಿಡ್ತೈತ್ರಿ ಅದು, ಬುಡಕ್ ಬುಡಕ್ ಅಂತೇಳಿ.
ಬ್ಲ್ಯಾಕ್, ಹೌದು, ಬ್ಲ್ಯಾಕ್ ಸಾಸ್ ಅಂದ್ರೆ ಅದು ಪೇಸ್ಟ್ ಇರಂಗಿಲ್ಲ, ಅದು ಪೇಸ್ಟ್ ಅಲ್ಲ, ಅದು ಹಿಂಗಾಗಿ ಬೀಳ್ತೈತೆ ಅದು.
ಹೌದು ರೀ.
ಹೌದಾ? ಈಗೇನ ಕೈಲೇ ಕಚಾಪಚ ಕಲಿಸ್ಬಿಡ್ತೇನೆ ಈಗ.
ಹ್ಞೂ ಆಮೇಲೆ ಇದು ಚಾಟ್ ಮಸಾಲ ರೀ.
ಹ್ಞೂ, ಚಾಟ್ ಮಸಾಲ ಅದನ್ನು ಹಾಕ್ಬೇಕನ ಈಗ?
ಚಾಟ್ ಮಸಾಲ ಹಾಕಿದ್ರೆ ಮಸ್ತ್ ಟೇಸ್ಟ್ ಆಗದ್ರಿ.
ಹಾಕು ಹಾಕು ಹಾಕು. ಅಟ್ ಸಾಕೆ?
ಹ್ಞೂ ಒಂದು ಟೀ ಸ್ಪೂನ್ ಅಷ್ಟು ರೀ,
ನಾ ಸಾಕು ಅನ್ನಾಕತ್ತೀನಿ, ಇನ್ನೂ ಹಾಕಾಕತ್ತೀನಿ.
ಒಂದು ಸ್ಪೂನ್ ಅಷ್ಟು ಆಗ್ಬೇಕಂತ ಅದು. ತಡ್ರಿ, ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಒಂದು ಸ್ವಲ್ಪ ಹಾಕ್ಕೊಂತೀನಿ ರೀ.
ಹ್ಞೂ, ಒಂದು ಸ್ಪೂನ್ ಅಷ್ಟು ಹಾಕು. ತಗೋ ತಗೋ, ಉಪ್ಪು ತಗೋ, ಉಪ್ಪು ತಗೋ.
ಉಪ್ಪಿಲ್ಲ ಅಂದ್ರೆ ಅಡ್ಗೆಗೆ ಏನು ರುಚಿನೇ ಇಲ್ರಿ, ಹೌದಿಲ್ರಿ?
ಹೌದು, ಉಪ್ಪಿಗಿಂತ ರುಚಿ ಬೇರೆ ಇಲ್ಲ.
ಹ್ಞೂ ಇಷ್ಟು ಉಪ್ಪು ಹಾಕಿ
ಹಾಂ, ಹಾಕು. ಈಗೇನೀಗ ಎಲ್ಲ ಇದು ಮಿಕ್ಸ್ ಮಾಡ್ಬೇಕನ ನಿನಗೆ?
ಮಿಕ್ಸ್ ಮಾಡ್ಬೇಕು ನೋಡ್ರಿ.
ಹ್ಞೂ ಹ್ಞೂ ಹ್ಞೂ,
ಕೈಲಿಂತ್ರ ಎಲ್ಲ ಮಸ್ತ್ ಮಿಕ್ಸ್ ಮಾಡಿ
ಕೈಲೇ ಮಿಕ್ಸ್ ಮಾಡಿಬಿಡ. ಕೈ ತೊಗೊಂಡಿಲ್ಲ?
ತೊಳ್ಕೊಂಡೇನ್ರಿಪ್ಪ.
ಹಾಂ,
ಹ್ಞೂ ಈ ಥರ ಅಷ್ಟು ಮಿಕ್ಸ್ ಮಾಡ್ಕೊಂಡು.
ಅರ್ಶಿನ ಅಲ್ಲೇ ತೊಳೆದೆ.
ಹ್ಞೂ
ಅರ್ಶಿನ ಎಲ್ಲ ಮಿಕ್ಸ್ ಮಾಡಿದ ಅಂತೇಳಿದರೆ ಮಸ್ತ್ ಆಕೈತಿ.
ಈಗ ಇದು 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 ಹೆಂಗಿರ್ಬೇಕಿದೆ? ಇದು ದಿಪ್ಪ ಇರ್ಬೇಕೇನು, ಹೆಂಗಿರ್ಬೇಕಿದೆ?
ಹ್ಞೂ, ಇದು ಬಜ್ಜಿ ಹಿಟ್ಟು ಕಲ್ಸ್ಕೊಂತೀವಲ್ರಿ.
ಹಾಂ ಹಾಂ ಹಂಗೆ ಮಾಡ್ಬೇಕೇನು ಇದನ್ನೇ?
ಹ್ಞೂ ಹ್ಞೂ ಇತ್ತ ಭಾಳ ಅಳಕನಲ್ಲ, ಭಾಳ ಗಟ್ಟಿನಲ್ಲ, ಒಂದು ಹದಕ್ಕೆ.
ಮೀಡಿಯಮ್ ಮೀಡಿಯಮ್ ಸೈಜ್ ಇರ್ಬೇಕು.
ಹ್ಞೂ
ಎಲ್ಲ ಚಂದ ಮಿಕ್ಸ್ ಆಗ್ಬೇಕು ನೋಡೋದೀಗ ಅಂದರೆ.
ಹೌದ್ರಿ. ಇಲ್ಲ ಉಪ್ಪು ಒತ್ತಟ ಕಡೆ ಕುಂತಿರ್ತೈತಿ, ಖಾರ ಒತ್ತಟ ಕಡೆ ಕುಂತಿರ್ತೈತಿ, ಎಲ್ಲ ಕೂಡಿ ಥರ ಮಿಕ್ಸ್ ಮಾಡ್ಕೊಂಬಿಟ್ಟು ಅಂದ್ರೆ ಎಲ್ಲ ಕಡೆಗೆ ರುಚಿ ಆಕತ್ರಿ.
ಹ್ಞೂ ಮಾಡಿ ಮಾಡಿ.
ಇದಕ್ಕೆ ನಾನು ನೀರು ಹಾಕೋ ಅವಶ್ಯಕತೆ ಇಲ್ಲ ಅನಿಸ್ತೈತೆ ನನಗೆ, ಯಾಕಂದ್ರೆ ಕ್ಯಾಬೇಜ ನೀರಿನ ಅಂಶ ಇರ್ತೈತಲ್ರಿ, ಇದು ಹಂಗೆ ಇದಾಗ್ಬಿಡ್ತೈತೆ ನೋಡ್ರಿ.
ಹ್ಞೂ ಹ್ಞೂ
ಅದೇ ಹಂಗೆ ಕುಡ್ಕೊಳಕತ್ತೈತ್ರಿ ಅಷ್ಟು.
ಹಿಂಗೆ ಕುಡ್ಕೊಂಡ್ರೆ ಚಾ ಭಾಳ ಚಲೋ ಅದು, ಹೌದಿಲ್ಲ?
ಹ್ಞೂ ಇದು ಹಂಗೆ ಹಾಕೋಬೋದು ನೋಡ್ರಿಪ್ಪ ಇದನ್ನು.
ಹ್ಞೂ
ಹ್ಞೂ ನೋಡಿರಿ, ಚಲೋ ಮಿಕ್ಸ್ ಆತಿಲ್ರಿ.
ಹ್ಞೂ ಅಂದ್ರೆ ಇದು ಈಗ ಇದು ಮಾಡ್ಬೇಕು, ಅದ್ರ ಇದು ಮಾಡ್ಬೇಕಲ್ಲ ಬಾಲ್.
ಕರಿಬೇಕು, ಕರಿ ಕರಿಬೇಕ್ರಿ ಸ್ವಲ್ಪ.
ಅಲ್ಲ ಅಲ್ಲ, ಇದ್ರ ಸಣ್ಣ ಸಣ್ಣ ಬಾಲ್ ಮಾಡ್ಬೇಕು ಅದು ಫಸ್ಟ್.
ಹ್ಞೂ ಬಾಲರ್ ಮಾಡಿ ನಡಿತೈತ್ರಿ, ಇಲ್ತಂದ್ರೆ ಇಷ್ಟಿಷ್ಟು ಹಿಂಗೆ ಮಾಡಿ ಮಾಡಿ ಬಜ್ಜಿ ಬಿಡ್ತೀವಲ್ಲ ಹಿಂಗೆ ಹಿಂಗೆ ಬಿಟ್ರೆ ನಡಿತೈತ್ರಿ.
ಹ್ಞೂ ಹ್ಞೂ ಹಾಂ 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 ಹೌದಾ?
ಸೊ ಸ್ವಲ್ಪ ತಗೊಂಡು
ಹಂಗೆ ಮಾಡಿ.
ಹ್ಞೂ ಹಂಗೆ ಮಿಕ್ಸ್ ಆತು ನೋಡ್ರಿ ಅಷ್ಟು. ಒಂದು ಹನಿನ ನಾನು ನೀರನ್ನು ಯೂಸ್ ಮಾಡಿಲ್ಲ ರೀ ನಾನು.
ನೀರು ಹಾಕಲಿಲ್ಲ.
ಈ ಕ್ಯಾಬೇಜ ನೀರು ಬಿಟ್ಟಿರ್ತೈತಲ್ಲ, ಅದ ನೀರು ಸಾಕ್ರಿ ಇದಕ್ಕೆ.
ಹ್ಞೂ
ನೀರು ಹಾಕಿದಪ್ಪ ಅಂದ್ರೆ ಮತ್ತೆ ಅಳಕಾಗಿ ಬಿಡ್ತೈತ್ರಿ ಅದು. ಹ್ಞೂ ನೋಡಿರಿ ಎಷ್ಟು ಮಸ್ತ್ ಆತ್ರಿ.
ನಾನಂತೇನಿ, ನೀವು ಸಣ್ಣ ಸಣ್ಣ ಬಾಲ್ ಮಾಡೋದಕ್ಕಿಂತ ಒಂದೇ ದೊಡ್ಡದು ಬಾಲ್ ಮಾಡಿ.
ಹ್ಞೂ ಈ ನೀವು ಹೇಳೋ ಲೆಕ್ಕ ನೋಡಿದ್ರೆ ಇದನ್ನ ಒಂದೇ ಹಿಂಗೆ ಕರೆದು ಬಿಡ್ಲ ಅನಿಸ್ತದೇನ್ರಿ? ಹಿಂಗೆ ಮಾಡಿ ಹಿಂಗೆ
ಹಾಂ ಹಾಂ ಮಸ್ತ್ ಹಂಗಲ್ಲ ಅದು.
ನಿಮ್ಮ ಎಣ್ಣೆ ಬಿಟ್ಬಿಡ್ಲೆ, ನಿಮ್ಗೆ ಒಬ್ರಿಗೆ ಹಾಕತಿ.
ಹಾಂ ಅಲ್ಲ, ಹಂಗೂ ಮಾಡ್ಬೋದೆ.
ಹ್ಞೂ ಮಾಡ್ಬೋದ್ರಿ. ಅಲ್ಲ ಹಂಗೆ ಯಾರು ತಿಂತಾರೆ ನೀವು ನೀವು ಹೇಳೋದು ಕೇಳಿದ್ರೆ?
ದುಂಡು ಮಾಡ್ಬೇಕು ಅವನು.
ಹ್ಞೂ ಹೌದಲ್ರಿ, ಇಷ್ಟು ಸಾಕು,
ಹಾಂ, ಎಸ್ ಎಸ್ ಎಸ್, ಹಂಗೆ ದುಂಡಗೆ ಮಾಡಿ ಎತ್ತೆ ಬಿಡ, ಮಸ್ತ್ ಆಕತ್ತರಿ ಮಾಡಿದರೆ.
ಚಂದ ಕಾಣಿಸ್ತಾವ್ರಿ. ಈಗ ಹಂಗೆ ಹರ್ದು ಹಾಕೋದ್ಕಿನ್ನ ಹಿಂಗೆ ಸಣ್ಣ ಸಣ್ಣ ಬಾಲ್ ಮಾಡ್ಕೊಂಡು ಇಟ್ಕೊಂಡ್ರೆ ಮಸ್ತ್ ಆಕತ್ರಿ.
ಹ್ಞೂ ಹ್ಞೂ ಹಂಗೆ ಮಾಡಿ. ಈಗ ಒಟ್ಟೆ ಇದ್ರಾಗ ಎಷ್ಟು ಬಾಲ್ ಹಾಕಾವ ನೋಡೋಣ, ಹಂಗೆ ಅಂದಾಜು.
ಏನು ಆಗ್ಬೋದ್ರಿ ಒಂದು ಇಪ್ಪತ್ತು ಮೂವತ್ತು.
ಹೆಚ್ಚಿಗೆ ಹಾಕಾವು, ಇಪ್ಪತ್ತು ಮೂವತ್ತು ಹಂಗಿಲ್ಲ.
ಹೌದಾ?
ಹಾಂ, ನೋಡಿ ಬೇಕಂದ್ರೆ ಇಲ್ಲೇ ಈಗ ಐದು ಕಡಿಮೆ ಕಡಿಮೆ ಅಂದ್ರೆ ಐವತ್ತು ಹಾಕ ನೋಡಿ.
ಹ್ಞೂ ಹ್ಞೂ ಆಮೇಲೆ ರೀ ನಾವು ಮೊನ್ನೆ ಇದಕ್ಕೆ ಹೋಗಿ ಬಂದಿವಲ್ರಿ ಬಾಗಲಕೋಟೆಗೆ, ಎಷ್ಟು ಖುಷಿ ಅನ್ನಿಸ್ತಲ್ರಿ ನಮಗೆ.
ಹಾಂ ಹಾಂ ಖುಷಿ ಅನ್ನಿಸ್ತೆ ನನಗೆ, ಸ್ವಲ್ಪ ಫೀಲಿಂಗ್ ಆತ ಅಲ್ಲಿ. ಯಾಕಂತ ಹೇಳಿದ್ರೆ ನಾನು ಅವ್ರ ಮನೆಯೊಳಗೆ ಗೋಡಿ ಮ್ಯಾಗ ಡಿಸೈನ್ ಮಾಡ್ಬೇಕಂತೇಳಿ ನಾನು ಪೇಪರ್ ಅದು ಎಲ್ಲ ಸುತ್ಕೊಂಡು ಇಟ್ಕೊಂಡೋಗ್ಯಾನ ಪೇ
ಹ್ಞೂ ಹೌದ್ರಿ. ಪೇಪರ್, ಪೇಂಟ್, ರೂಲರ್, ಆಮೇಲೆ ಪೇಂಟ್ ಪೇಂಟ್ ಅರಿವಿ ಹಾಕೊಳಕ್ ಮತ್ತೆ ಪೇಂಟ್ ಅರಿವಿ <laughs> ಎಲ್ಲ ತಗೊಂಡ್ ಹೋಗಿದ್ದೀರಿ ನಾವು.
ಎಲ್ಲ ತೊಗೊಂಡೋಗಿದ್ದೆ.
ಆದ್ರೆ ಏನ್ ಮಾಡಕ್ರಿ, ಅವ್ರ ಮನಿ ಸ್ವಲ್ಪ ಸಣ್ಣದ ಇರೋದಕ್ಕ ಅಡ್ಗಿ ಮನ್ಯಾಗೂ ಪೂಜೆ ಐತ್ರಿ, ಆಮೇಲೆ ಅಲ್ಲಿ ಹಾಲ್ ಒಳಗೂ ಪೂಜೆ ಐತ್ರಿ,
ಆಮ್ಯಾಗ ತಳಗೆಲ್ಲ ರಂಗೋಲಿ ಹಾಕಿದ್ರು ಅವ್ರೆ.
ರಂಗೋಲಿ ಹಾಕಿದ್ರಿ. ಆ ಗೃಹ ಪ್ರವೇಶ ಅಂದ್ರ ಹಂಗ ಮಾಡ್ತಾರ್ರಿ.
ಹಾಂ,
ಹಂಗಾಗಿ ನಮಗ ಅಲ್ಲಿ ಟೈಮು ಸಿಗ್ಲಿ, ನಮಗ್ ಟೈಮುನು ಇದ್ದಿದ್ದಿಲ್ರಿ ಅಲ್ಲಿ ಅಷ್ಟು ನಿಂತ್ಕೊಂಡು ಮಾಡ್ಬೇಕಂತಂದ್ ಹೇಳಿ. ಅಲ್ಲೇನಪ್ಪ ಅಂತ ಹೇಳಿದ್ರೆ ಡಿಸೈನ್ ಇದು ಮಾಡ್ಬೇಕಾದ್ರೆ ಒಂದಿನ ಮೊದ್ಲ ಹೋಗ್ಬೇಕ್ರಿ.
ತಡಿ ನಾ ತೋರಿಸ್ತೀನಿ ಯಾವ ಡಿಸೈನ್ ಮಾಡೋಕಲ್ಲಿ ಪೇಪರ್ ಇದ್ದಿದ್ಯಾ ಅಂತೇಳಿ ತೋರಿಸ್ತೀನಿ ನಾನು.
ಹ್ಮ್ ತೋರ್ಸಿದ್ದೆ.
ಹಾಂ
ಆಮೇಲೆ ರೀ, ಆಮೇಲೆ ಇವ್ರು ಬಂದಿದ್ರಲ್ರಿ ರೈತನ ಮಗಳ ವ್ಲಾಗ್ಸ್ನಾರ, ಅವ್ರನ್ನೂ ನೋಡಿ ಭಾಳ ಖುಷಿ ಆತ್ರ.
ಹಾಂ ಹಾಂ
ನಾವೇನ್ ಮಾಡ್ತಿದ್ವಿಪ್ಪ ಅಂದ್ರ ಅವರು ಫೋನ್ ಹಚ್ತಿದ್ದಾಗ ಮಾತಾಡ್ತಿದ್ರು ಫೋನ್ ಬರೀ.
ಹೌದು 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 ಹೌದು. ಹಾಂ,
ಆಮೇಲೆ ಅವ್ರನ್ನ ಇದ್ರಾಗ ಸಡನ್ಲಿ ನೋಡ್ದೆ ಭಾಳ ಖುಷಿ ಆತ್ರಿ ನಮಗೆ. ಅವ್ರು ಪ್ರೆಗ್ನೆಂಟ್ ಅದಾರ್ರಿ, ಯಾವಾಗ್ಲೂ ಆರಾಮಿರ್ಲಿ ಅಂತ ಹೇಳಿ ನಾವು ಕೇಳ್ಕೊಂತೀವಿ. ಆಮೇಲೆ ಇವರು ಇವ್ರ ಜೋಡಿ ಹೆಂಗಪ್ಪ ಅಂತ ಹೇಳಿದ್ರೆ ಶಿಲ್ಪ ಶಿಲ್ಪ ಅವ್ರ ಮನೆಯವ್ರದ್ದು ರಾಧಾಕೃಷ್ಣ ಜೋಡಿ ಇದ್ದಂಗೆ ಇತ್ರಿ. ಯಾವಾಗ್ಲೂ ಅವ್ರ ಖುಷಿಲಿಂತ್ರ ನಕ್ಕೊಂತ ಇರ್ಲಿ ಅಂತೇಳಿ ನಾವು ಆ ದೇವ್ರ ಕಡೆ ಕೇಳ್ಕೊಂತೀವಿ.
ಚಲೋ ಅದ.
ನಮಗೆ ಅವ್ರು ನೋಡಿ ಭಾಳ ಖುಷಿ ಆತ್ ನೋಡ್ರಿಪ್ಪ. ಅವ್ರಿಗೆ ನಮಗೆ ಎಷ್ಟು ಖುಷಿ ಆತು ಅವ್ರಿಗೆ ಅದಕ್ಕೆ ಡಬಲ್ ಖುಷಿ ಆಗೈತ್ರಿ. ಅಕ್ಕ ನೀವು ಬಂದು ಭಾಳ ಖುಷಿ ಆತ್ ನಮಗೆ ಅಂತಂದೇಳಿ ಪಾಪ ಎಷ್ಟು ಇದನ್ನ ಮಾಡಿದ್ರು, ಜೀವ ಮಾಡಿದ್ರು ಇಬ್ರು ಗಂಡ ಹೆಂಡತಿ.
ಹೌದು,
ಭಾಳ ಮಸ್ತ್ ನೋಡ್ರಿಪ್ಪ.
ಅಡುಗೆ ಮಸ್ತ್ ಮಾಡ್ತಿದ್ರು ಅವ್ರೆ. ಅಡುಗೆ ಮಾಡ್ತಿದ್ರು ಅನ್ನೋಕೇನೆ ಅವ್ರೆ ಆರ್ಡ್ರ್ ಕೊಟ್ಟಿದ್ರು ಅವ್ರೆ.
ಭಾಳ ಆರ್ಡ್ರ್ ಕೊಟ್ಟಿದ್ರೇನ್ರಿ ಅಡ್ಗೆ ಮಾಡಾಕ. ಆದ್ರ ಅವ್ರ ಮನಸ್ಸು ಎಷ್ಟು ಸೂಪರ್ ಅಲ್ರಿ, ಅಡ್ಗಿನ ಅದ ಥರ ಸೂಪರ್ ಆಗೈತ್ರಿ.
ಅಡುಗೆ ಅಡುಗೆನೂ ಸೂಪರ್ ಇತ್ತು. ಹೌದು
ಅವ್ರ ಏನ್ರಿ ಸಂಸಾರ ಯಾವಾಗ್ಲೂ ಹಾಲು ಜೇನಿನಂಗ ಸುಖವಾಗಿರ್ಲಿ ಅಂತೇಳಿ ನಾನು ಆ ದೇವ್ರ ಕಡೆ ಕೇಳ್ಕೊಂತೀನಿ ನೋಡ್ರಿಪ್ಪ. ನಮಗಂತ್ರ ಅವತ್ತು ಬಾಗಲಕೋಟೆಗೆ ಹೋಗಿದ್ದು ಮಸ್ತ್ ಎಂಜಾಯ್ ಮಾಡಿದ್ರಿ ನಾವು. ಅವ್ರ ಮನೆಗೆ ಹೋಗಿದ್ದು ಎಂಜಾಯ್ ನಮ್ ಮಾಡಿದ್ದು ನಮಗೆ ಖುಷಿ ಆತು, ಅವ್ರನ್ನೆಲ್ಲ ಭೇಟಿಯಾಗಿದ್ದು ಖುಷಿ ಆತು ನೋಡ್ರಿ ಫ್ರೆಂಡ್ಸ್. ಆಮೇಲೆ ನಮ್ಮ ಮಾಮವ್ರು ಬಂದಿದ್ರಿ ಅಷ್ಟ್ರೊಳಗೆ.
ಹೌದು
ಅವರು ನಾ ಅವ್ರಿಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ ರೀ ನಾ. ಯಾಕಂತ ಹೇಳಿದ್ರೆ ಅವ್ರು ನಾವು ಅಲ್ಲಿಗೆ ಹೋದಾಗ ಅವ್ರು ಬಂದ್ರಿ, ಆದ್ರೆ ನಿಂತ್ಕೊಂಡ್ರಿ, ನಿಂತು ನಮ್ಮ ಮನೆ ಒಳಗೆ ಇದ್ದು ಇರ್ಲಿ.
ಹೌದು.
ಅವರು ಬಂದ್ ಕೂಡ್ಲೆ ಏನು ಹೇಳಿದ್ರು, ಹೋಗ್ಲಿ ಬಿಡಮ್ಮ ಅಲ್ಲಿ ಹೋಗಿ ಬಂದದ್ದ ಚಲೋ ಆತು, ಮತ್ತು ಅವ್ರು ಯಾವಾಗ ನಿಮಗೆ ಸಿಗ್ಬೇಕು, ನಾವೇನು ಮತ್ತೆ ಸಿಕ್ಕ ಸಿಗ್ತೀವಿ ಅಂತಂದು ಅವರು ಇದನ್ನ ಮಾಡಿದ್ರಿ. ಅವ್ರಿಗೂ ಟ್ಯಾಂಕ್ thanks ಹೇಳಕ್ಕೆ ಇಷ್ಟಪಡ್ತೀನಿ ರೀ. ಎಲ್ಲರನ್ನು ನೋಡಿ ನಮಗಂತೂ ಭಾಳ ಖುಷಿ ಆತು ನೋಡ್ರಿಪ್ಪ.
ನಾ ಸುಮ್ಮನೆ ಪೇಪರ್ನಾಗ ಸುತ್ತ ಡಿಸೈನ್ ಮಾಡೋ ಪೇಪರ್ ಇನ್ನೂ ಅಲ್ಲೇ ಐತೆ ಅದು.
ಹ್ಞೂ ಹೌದು,
ಹ್ಞೂ, ಇನ್ನೂ ಅಲ್ಲೇ ಐತೆ ಅದು. ಅದನ್ನು ತೋರಿಸ್ತೇನೆ ನಾನು ಯಾವ ಡಿಸೈನ್ ಮಾಡೋಕಲ್ಲಿ ಹೋಗಿದ್ದೆ ಅಂಥೇಳಿ.
ತಗೊಂಡ್ ಹೋಗಿದ್ರಪ್ಪ ಅಂತಂದೇಳಿ.
ಹಾಂ,
ಅಂದ್ರೆ ಅದನ್ನ ಪೇಪರ್ ಇದನ್ನ ಮಾಡಿದ್ರಲ್ರಿ ನೀವು?
ಹ್ಞೂ, ತಡಿ ತೋರಿಸ್ತೇನೆ ಅದನ್ನು.
ಏನಿದೆ ರೀ ಪೇಪರ್ ಅದ?
ಇಲ್ಲಿ ನೋಡಿ, ಇಲ್ಲಿ ಈ ಪೇಪರ್ ಹಿಂಗೆ ಸುತ್ಕೊಂಡೆ ಹೋಗಿದ್ದೆ.
ಹ್ಞೂ ಎಲ್ಲ ಹ್ಞೂ
ಡಿಸೈನ್ ಡಿಸೈನ್ ಯಾವ್ದಪ್ಪ ಅಂತ ಹೇಳಿದ್ರೆ, ಅಂದ್ರೆ ಪೇಪರ್ ಯಾಕೆ ಸುತ್ತಪ್ಪ ಅಂತ ಹೇಳಿದ್ರೆ ಮುದ್ದಾಕೈತಿ ಆ್ಯಕ್ಚುಲಿ.
ಅದು ಮುದ್ದೆ ಆಗ್ಬಿಡ್ತೈತ್ರಿ. ಆಮೇಲೆ ಕಟ್ ಕಟ್ ಐತಲ್ರಿ ಅದು, ಮತ್ತು ಅಲ್ಲೇ ಇದು ಆಗ್ಬಾರ್ದ್ರಿ, ಅದು ಹರಿಬಾರ್ದು ಅಂತೇಳಿ ಸಿ.
ನನಗೆ ಇದ ಬೇಜಾರತ್ತ. ನಾ ಹೇಳ್ದೆ ಫೋನ್ಯಾಗ ಅವ್ರಿಗೆ ಅವ್ರಿಗೆ ಫೋನ್ಯಾಗ ಹೇಳ್ದೆ ನಾನು, ನಾವು ಬೆಳಿಗ್ಗೆ ಲಘು ಬರ್ತೀವಿ ರೀ, ನಿಮ್ಮ ಮನೆ ಮ್ಯಾಗ ನಿಮ್ಗೆ ನಿಮ್ಮ ಗಾಡಿ ಮ್ಯಾಗ ಡಿಸೈನ್ ಮಾಡ್ತೇನೆ ಅಂತ ಹೇಳಿದೆ ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಅವರು ಹೋಗಿದ್ರೆ ಪಾಪ ಅವ್ರ ಅಷ್ಟ್ರಾಗ ಟೈಮ್ ಅಲ್ಲ, ಟೈಮ್ ಇತ್ತೆ, ಬಟ್ ನೆಲದ ಮ್ಯಾಗೆಲ್ಲ ರಂಗೋಲಿ ಹಾಕಿದ್ರಲ್ಲ ಅವ್ರು.
ಟೈಮ ಇದ್ದಿದ್ದಿಲ್ಲ ಬಿಡ್ರಿಪ್ಪ. ಅದೇ ರೀ.
ಇದು ಪೇಪರ್ ಡಿಸೈನ್ ಇದು ಇದು ಹೆಂಗೆ ಬರ್ತದೆ ಗೊತ್ತಾನೆ ಇದೆ.
ಹ್ಞೂ ಹ್ಞೂ
ಇದೊಂದು ಹಿಂಗೆ ಬರ್ತೈತಿ,
ಹಾಂ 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 ಹಾಂ
ಒಂದು ಹಿಂಗೆ ಬರ್ತೈತಿ. ಅಂದ್ರೆ ಹೆಂಗೆ ಗೊತ್ತ, ಇದು ಹೆಂಗೆ ಗೊತ್ತ, ಇದು ಹೇಳಿದೆ ಇದು ಗಿಳಿ ಇದೆ.
ಹಾಂ ಗುಬ್ಬಿರಿ ಅದ. ಗಿಳಿ ಏನ್ರಿ?
ಹಾಂ, ಇದು ಗಿಳಿ ಇದೆ, ಹಿಂಗೆ ಬರ್ತೈತಿ.
ಹಾಂ.
ನೆಕ್ಸ್ಟ್ ಹೆಂಗೆ ಬರ್ತಾನೆ, ಇದು ಇದೇನಂತ ಹೇಳಿದ್ರೆ ಇದು ಹಿಂಗೆ ಬರ್ತೈತಿ.
ಹ್ಞೂ. ಓ ಹೋ ಹೋ.
ಅಂದ್ರೆ ಏನಾಕೈತೆ ಅದು
ಆ ಗುಬ್ಬಿ ಈ ಗುಬ್ಬಿ. ಹಾಂ.
ಕರೆಕ್ಟ್ ಐತದ ಇದು ಇದು ಏನಂತ ಕೊಂಕಿ, ಈ ಕೊಂಕಿಗನ ಹಿಂಗೆ ಬರ್ಬೇಕು ಮತ್ತೆ ಅದು.
ಮು ಕೊಂಕಿ. ಇನ್ನೊಂದು ಕೊಂಕಿ ಜಾಯಿಂಟ್ ಆಗ್ಬೇಕ್ರಿ ಅದು.
ಹ್ಞೂ ಇದು ಡಿಸೈನ್ ಮಾಡಿದಪ್ಪ ಅಂತ ಹೇಳಿದ್ರೆ ಸುಮ್ಮನೆ ಇದು ಗಾಡಿನಾಗ ಇದ್ರ ಲುಕ್ ಕಾಣ್ತೈತಿ, ಸೂಪರ್ ಕಾಣ್ತೈತಿ, ಭಾರಿ ಮಸ್ತ್ ಅಂದ್ರೆ ಮಸ್ತ್ ಕಾಣ್ತೈತಿ.
ಹಾಂ. ಭಾಳ ಮಸ್ತ್ ಕಾಣ್ತತಲ್ರಿ. ಇರ್ಲಿ. ಹ್ಞೂ ಹ್ಞೂ.
ಹಿಂಗೆ ನೋಡಿದ್ರೆ ಗೊತ್ತಾಗಲ್ಲ ಡಿಸೈನ್ ಏನಂತ ಹೇಳಿದ್ರೆ.
ಹೌದು, ಡಿಸೈನ್ ಮಾಡಿದಾಗ ಗೊತ್ತು.
ಈ ಕಡೆ ಒಂದು ಈ ಕಡೆ ಒಂದು ಬಂತಪ್ಪ ಅಂತ ನೀನೆ ಅವಾಗ ಸೂಪರ್ ಸೂಪರ್ ಕಾಣ್ತೈತಿ.
ಹ್ಞೂ ಹ್ಞೂ ಹ್ಞೂ.
ಇದಂದ್ರೆ ನನಗೆ ಅಲ್ಲಿ ಭಾಳ ಅನಸ್ತು ನನಗೆ.
ಬೇಜಾರು ಅನ್ನಿಸ್ತು.
ಅಲ್ಲಿ ಮಠ ಹೋಗಿ ಏನು ಮಾಡ್ದೆ, ಇಲ್ಲೆಲ್ಲ ಹೇಳ್ಕೊಂಡು ನಾನು ರೂಲರ್ ಗಿಲರ್ ಹೋಗಿ ನಾನು ರೂಲರ್ ಬಣ್ಣ, ಆಮ್ಯಾಗ ಟಿಕ್ಸು ಕಟರ್ ಎಲ್ಲ ಇಟ್ಕೊಂಡು ಹೋಗಿದ್ದೆ.
ಹ್ಞೂ, ರೂಲರ್, ಹೊಸ ರೂಲರ್.
ಆಮ್ಯಾಗ ಒಂದು ಎಕ್ಸ್ಟ್ರಾ ಇದು ಇದು ಇಟ್ಕೊಂಡಿದ್ದೆ ನಾನು, ಟೆಸ್ಟ್ ಟಿ ಶರ್ಟ್ ಇಟ್ಕೊಂಡಿದ್ದೆ ನಾನು.
ಹಾಂ, ಅಲ್ಲಿ ಅಂಗಿ ಮೇಲೆ ಮತ್ತೆ ಪೇಂಟ್ ಪಿತ್ತಂದ್ರೆ ಇದಾಗಂಗಿಲ್ಲ.
ಇದು ಹಂಗಲ್ಲ ಅಂತ ಅದು ಇಟ್ಕೊಂಡಿದ್ದೆ ನಾನು. ಬಟ್ ಏನು ಮಾಡೈತಿ, ನೆಲದ ಮ್ಯಾಗಲ್ಲ ರಂಗೋಲಿ ಹಾಕ್ಬಿಟ್ಟಿದ್ರು ಅವ್ರು.
ಹ್ಞೂ. ಸುತ್ತಲೂ ರಂಗೋಲಿ ಪೂಜೆ ಎಲ್ಲ ಮಾಡಿದ್ದಾರೆ ಅವ್ರ ತಳಗ.
ಹಾಂ,
ಆ ಕೊ ಎಲ್ಲ ಸುತ್ತಲೂ ಕೊಡ ಇಟ್ಟಿದ್ರು ನೋಡಿದ್ರಿಲ್ರಿ ಅಲ್ಲಿ.
ಇರ್ಲಿ ಇರ್ಲಿ. ಹ್ಞೂ ಹ್ಞೂ ಹ್ಞೂ
ಎಲ್ಲಾದ್ರೂ ಒಂದು ಕಡೆ ನಮ್ಗೆ ಸ್ವಲ್ಪ ಜಾಗ ಸಿಕ್ಕಂದ್ರೆ ನಾವು ಮಾಡಿ ಬರ್ತಿದ್ವಿ ರೀ. ಅಡ್ಗೆ ಮನ್ಯಾಗೂ ಫುಲ್ ಪೂಜೆ ಮಾಡಿದ್ರಲ್ಲಿ, ಹಾಲ್ನ್ಯಾಗ, ರೂಮ್ನ್ಯಾಗ, ಎಲ್ಲ ಕಡೆನೂ.
ಅಲ್ಲಿ ಟೇಬಲ್ ಇಡುವಷ್ಟು ಜಾಗನ ಇಲ್ಲ ಅಲ್ಲಿ.
ಇಲ್ಲ ರೀ, ಹೌದು.
ನೆಕ್ಸ್ಟ್ ಟೈಮ್ ಏನಾರ ಅಲ್ಲಿ ಹೋದಿಪ್ಪ ಇನ್ನೊಮ್ಮೆ ಅಂತ ಹೇಳಿದ್ರೆ ಮಾಡೋಣಂತೆ.
ಹ್ಞೂ. ಆಯ್ತು ತಗೋರಿ. ಈಗ ನಾ ಮತ್ತೆ ಸುತ್ತಿಡ್ತೀರಾ ಅದನ್ನ?
ಹ್ಞೂ
ಅದ್ರೊಳಗೆ ಸುತ್ತಿಟ್ಟು ಬಿಡ್ರಿಪ್ಪ ಸೇಫ್ಟಿಯಾಗಿ.
ಈಗ ಸುಮ್ಮನೆ ಪೂರಾ ಕಂಪ್ಲೀಟ್ ಆತ್ ಮಾಡೋದು.
ಆತು ನೋಡ್ರಿಪ್ಪ.
ಕಂಪ್ಲೀಟ್ ಅಂತೂ ಆತ. ಇವು ಎಷ್ಟಾಗ್ಯಾವು ಈಗ, ಎಷ್ಟಾಗ್ಯಾವ ಇವು ನೋಡಿ ಮೆಣಸು ನೋಡೋಣ.
ಉಂಡೆ ಮಾಡೋದು ಕಂಪ್ಲೀಟ್ ಆತ್ರಿ. ಎರಡು, ನಾಲ್ಕು, ಆರು, ಎಂಟು, ಹತ್ತು, ಹನ್ನೆರಡು, ಹದಿನಾಲ್ಕು, ಹದಿನಾರು, ಹದಿನೆಂಟು, ಇಪ್ಪತ್ತು, ಇಪ್ಪತ್ತೆರಡು, ಇಪ್ಪತ್ತ್ನಾಲ್ಕು, ಇಪ್ಪತ್ತಾರು, ಇಪ್ಪತ್ತೆಂಟು, ಮೂವತ್ತು, ಮೂವತ್ತೆರಡು, ಮೂವತ್ತ್ನಾಲ್ಕು, ಮೂವತ್ತಾರು, ಮೂವತ್ತೆಂಟು, ನಲವತ್ತು, ನಲವತ್ತೆರಡು.
ನಾ ಹೇಳಿದ್ದಕ್ಕಿಂತ ಆರು ಕಡಿಮೆ ಆದವು, ಹೌದಿಲ್ಲ?
ಹ್ಞೂ
ಹ್ಞೂ ನಡಿ ಈಗ ಪಟ ಪಟ ಏನು ಎಣ್ಣೆ ಹಾಕಿ ಕರೆದು ಬಿಡೋಣಂತೆ.
ಹ್ಞೂ.
ಇದೇನೈತಲ್ಲ ಸಾವಿರ ರೂಪಾಯಿ ಕಡಾಯಿ ಹೌದಿಲ್ಲ?
ಹಾಂ ರೀ.
ಸಾವಿರ ರೂಪಾಯಿ ಕಡಾಯಿ ಒಳಗೆ ಇವತ್ತೇನ್ರಿಪ್ಪ ಅಂತ ಹೇಳಿದ್ರೆ ಮ್ಯಾಗಿ ಅಲ್ಲ, ಹಾಂ ಮ್ಯಾಗಿ ಅಲ್ಲ ಗೋಬಿ, ಮ್ಯಾಗಿ ಅಲ್ಲ ಗೋಬಿ.
ಮ್ಯಾಗಿ ಅಲ್ರಿ, ಗೋಬಿ. ಹಾಂ.
ಎಸ್, ನಾ ಜಸ್ಟ್ ಮಜಾಕ್ ಮಾಡಿದೆ.
ಹೌದ್ರಿ.
ಆಮ್ಯಾಗ ಇದೈತಲ್ಲ ಕಡಾಯಿ ಸೂಪರ್ ಐತಿದೆ.
ಸೂಪರ್ ಐತ್ರಿ, ದೊಡ್ಡದೈತ್ರಿ.
ಹಾಂ, ದಿಪ್ಪುನು ಐತಿದೆ.
ಹ್ಞೂ. ಇದೊಂದು ಕಡಾಯಿ, ಇದು ಮ್ಯಾಲೆ ಐತಿ ನೋಡ್ರಿ ಇದೊಂದು ಕಡಾಯಿ.
ನೂ ಇದೊಂದು ಕಡಾಯಿ ಅಲ್ಲ, ಹಾಂ ನೂರು ರೂಪಾಯಿ ಒಂದು ಕಡಾಯಿ ಅಲ್ಲ ಅದು.
ನೂರು ರೂಪಾಯಿ ಒಂದ್ರಿ ಅವು. ಹಾಂ.
ಕಡಾಯಿ ಮಸ್ತ್ ಐತೆ ಅದು. ನೀನು ನಮ್ಮ ಹುಬ್ಬಳ್ಳಿಯಲ್ಲಿ ನೀನು ಬೇಕಾದ ತಗೋಸವಾರ ಚೀಪ್ ಇರ್ತೈತಿ, ಚಲೋ ಇರ್ತೈತಿ.
ಹ್ಞೂ. ಚೀಪ್ ಆ್ಯಂಡ್ ಬೆಸ್ಟ್ ರೇಟ್ ರೀ.
ಹಾಂ, ಹಂಗೆ ಹೆಚ್ಚಿಗೆ ರೊಕ್ಕ ಅದಪ್ಪ ಅಂತ ಹೇಳಿದ್ರೆ ನಾವು ಚಲೋನು ತಗೋಬೋದು.
ತಗೋಬೋದು.
ಆದರೆ ನಮಗೆ ಎಷ್ಟು ಬೇಕು ಅಷ್ಟ್ರೊಳಗೆ ನಮಗೆ ಸಿಗ್ತೈತಲ್ಲ ಐಟಮ್, ಇದು ನಮಗೊಂದು ಖುಷಿ ಆಕೈತಿ.
ಹ್ಞೂ. ನಮ್ಮ ಬಜೆಟ್ ಎಷ್ಟು ಇರ್ತೈತೆ ಅಷ್ಟ್ರೊಳಗೆ ತಗೋ ತಗೋ ಹ್ಞೂ. ಅದ ನಮಗೆ ಖುಷಿ ಆಗ್ತದೆ.
ಹ್ಞೂ
ಎಷ್ಟು ಇರ್ತೈತಲ್ಲ ಅಷ್ಟ್ರೊಳಗೆ ಖುಷಿ ಪಟ್ರೆ ಅದು ಖುಷಿ ಭಾಳ ದುಪ್ಪಟ್ಟು ಆಕತ್ರಿ.
ಆಮ್ಯಾಗ ಈಗ ಒಂದು ಎಣ್ಣೆ ಬಿಸಿ ಆತಪ್ಪ ಅಂತ ಹೇಳಿದರೆ ಫಟ ಫಟ ಅಂತ ಇದು ಮಾಡ್ಕೋಬೇಕು.
ಒಂದೊಂದು ಲಡ್ಡು ತಗೊಂಡು.
ಆಮ್ಯಾಗ ಇಲ್ಲಿ ಮದುವೆ ಐತಾನೆ ಇವತ್ತೆ, ಇವತ್ತಲ್ಲ ನಾಳೆ ಏನಾರ ಇರ್ಬೋದು.
ಇಲ್ಲ ರೀ.
ಹಾಂ
ಇಲ್ಲ ಇಲ್ಲ ರೀ, ಬರ್ತಡೇ ಐತೆ ಅವ್ರ ಮಕ್ಳದ ರೀ.
ಹೌದನ? ಬರ್ತಡೇ ಆ ನಮೂನಿ ಗ್ರ್ಯಾಂಡ್ ಮಾಡತ್ತಾರ ಅವ್ರೆ.
ಹ್ಞೂ, ಸ್ಟೇಜ್ ಎಲ್ಲ ಹಾಕ್ಯಾರ ಅಲ್ಲಿ ಹೊರಗೆ.
ವಾವ್. ಶಾ ಹಾಂ, ಶಾಮ್ಯಾನ ಹಾಕ್ಯಾರ, ಅದನ್ನು ನೋಡಿದೆ ನಾನು.
ಹ್ಞೂ, ನನಗ ಅಕ್ಕ ಹೇಳಿದ್ರಿ ಬರ್ತಡೇ ಐತ್ರಿ ಅವ್ರ ಮಕ್ಳದ ಅಂಥೇಳಿ.
ಆಮ್ಯಾಗ ಸೌಂಡ್. ಹೌದನ? ಹಾಂ ಹಾಂ ಹಾಂ.
ಹೌದೇನ್ರಿ? ನಾನು ನೀವು ಕೇಳ್ದಂಗ ಕೇಳಿದಾರ ಅವ್ರಿಗೆ, ಮದುವೆ ಐತೇನ್ರಿ, ಏನಾರ ಫಂಕ್ಷನ್ ಐತೇನ ಅಂತೇಳಿ.
ಹ್ಞೂ
ಇಲ್ಲ, ಅವ್ರ ಮಕ್ಳು ಬರ್ತಡೇ ಐತೆ ಅಂದ್ರೆ.
ನಡಿ, ಈಗ ಬಾಲ್ ಅಂತೂ ಆದವು.
ತಡ್ರಿ, ಎಣ್ಣೆ ಕಾಯಿಲ್ರಿ.
ಎಣ್ಣೆ ಕಾಯ್ಲಿ, ಎಣ್ಣೆ ಕಾಯ್ಲಿ, ಎಣ್ಣೆ ಕಾಯ್ಬಿಟ್ಟು ಸ್ವಲ್ಪ ಸಮಾಧಾನ, ಶಾಂತಿ. ಈಗ ನೋಡ್ರಿ, ಫೈನಲಿ ಎಣ್ಣೆ ಅಂತೂ ಮಸ್ತ್ ಬಿಸಿ ಆಗೈತಿ. ಸುಮ್ಮನೆ ಹಾಕಿ.
ಹ್ಞೂ, ಹಾಕ್ತೀನಿ.
ವಾವ್, ನೋಡಲ್ಲಿ ಹಂಗೆ ಹಾಕ್ಬಿಡೆ, ಮತ್ತೆ ದುಂಡಗೆ ಮಾಡ್ತೀವಿ ಅವನ್ನ.
ಏನಿದೆ?
ದುಂಡಗದಾವ, ಹಂಗೆ ಹಾಕ್ಬಿಡೆ.
ಏನ್ ಮಾಡಾಕ್ ಕುಂತೀರಿ ನೀವು ಗೋಬಿ?
ಆದ್ರೆ ಗ್ಯಾಸ್ ಮಾತ್ರ ಸಣ್ಣ ಇಟ್ಕೋಬೇಕ್ರಿ.
ಗ್ಯಾಸ್ ಅಲ್ಲ?
ಹ್ಞೂ, ಎಣ್ಣೆ ಕಾದ್ಮೇಲೆ ಇವು ಹಾಕಿದಪ್ಪ ಅಂದ್ರೆ ಗ್ಯಾಸ್ ಸಣ್ಣ ಇಟ್ಬಿಡ್ಬೇಕ್ರಿ.
ಹಾಂ ಹ್ಞೂ
ಅಂದ್ರೆ ಒಳಗಡೆ ಎಲ್ಲ ಕೆಂಪು ಚಲೋ ಕರಿತಾವ್ರಿ.
ಹ್ಞೂ ಹ್ಞೂ
ಇಲ್ಲ ಫಸ್ಟ್ ಜಲ್ದಿನ ಮೇಲ್ಗಡೆ ಕೆಂಪು ಆಗ್ಬಿಡ್ತಾವೆ, ಒಳಗೆ ಹಂಗೆ ಇರ್ತಾವ್ರಿ ಅವು.
ಆಮ್ಯಾಗ ಈ ಫೋನ್ ಸುಮ್ಮನೆ ನಮ್ದು ಆ ಫೋಕಸ್ ಭಾಳ ಲಘು ಮಾಡ್ತೈತೆ ನೋಡ.
ಹ್ಞೂ, ಹೌದ್ರಿ.
ನಿನ್ನ ಕೈ ಹಿಡ್ಕೊಂಡ್ ತಿಳ್ಕೊ, ಹಿಂಗೆ ಏನು ಮಾಡ್ತದೆ ಅದು?
ಹ್ಞೂ, ಹೌದ್ರಿ.
ನಿನ್ನ ಕೈಗೆ ತೋರ್ಸತ್ತ ಅದ.
ಏನ್ ಮಾಡಾಕ್ ಕುಂತೀರಿ ಮಮ್ಮಿ ನೀವು?
ಸ್ವಲ್ಪ ನಿನ್ನ ಕೈ ಮಾಡು ಸುಮ್ಮನೆ ಹಂಗೆ ನೋಡ, ಅಷ್ಟೇ ಹಿಡ್ಕೊಂಡು ಹೇಳ್ತೇನೆ ನನಗೆ.
ನಾವು
ಹಾಂ, ಅಷ್ಟು ಹಿಡ್ಕೊಂಡು ನೀನು. ಹೌದಾ? ಈಗ ಹೆಂಗೆ ಗೊತ್ತಾನೆ ಇದೆ ಅದೇ ಥರ ಕಡಾಯಿ, ಕಡಾಯಿಗೆ ಏನಾಕತ್ತದ ಮಬ್ಬು ಮಾಡ್ತದೆ ನೋಡಿದೆ.
ಹಾಂ ಹಾಂ ನಮ್ಮ ಕೈ ಕ್ಲಿಯರ್ ಆಗಿ ಕಾಣತೈತಲ್ಲ.
ಹ್ಞೂ ಹ್ಞೂ ಫೋಕಸ್ ಭಾಳ ಫಾಸ್ಟ್ ಮಾಡ್ತೈತಿದೆ.
ಹಾಂ, ಹೌದ್ರಿ.
ಏನ್ ಮಾಡಾಕ್ ಕುಂತೀರಿ ನೀವು? ಅದ ಗೊತ್ತಾಗೋಲ್ತು ನನಗ.
ನಾನಾ ಗೋಬಿ ಮಂಚೂರಿ ಮಾಡಕತ್ತೀನಮ್ಮ.
ಏನು ಮಾಡಾಕತ್ತೆ ನೋಡಲ್ಲಿ. ಗೋಬಿ ಮಂಚೂರಿ.
ಹೌದಾ?
ಹ್ಞೂ,
ಈ ಕಡಾಯಿ ಪೂರ ತುಂಬಿಡ್ತೈತಿ ಅದು.
ತುಂಬ್ತತ್ರಿ.
ಅಂದ್ರೆ ಒಮ್ಮೆ ಹಾಕನ ಅಲ್ಲ, ಈಗ ಒಮ್ಮೆ ಆಗಂಗಿಲ್ಲ ಎಲ್ಲ.
ಇಲ್ಲ ಇಲ್ಲ, ಇನ್ನೊಂದು ಸ್ಟೆಪ್ ಹಾಕವ್ರಿ.
ಹ್ಞೂ
ಅಂದ್ರ ಇವತ್ತು ಇದನ್ನ ಮಾಡಕ್ ಆಗಲಿಲ್ಲರಿಪ್ಪ ನಾನು ಭಾಳ ವ್ಲಾಗ್ ಮಾಡಾಕ.
ಹ್ಞೂ ಕಾಮಿಡಿ ವಿಡಿಯೋ ಮಾಡಿದ್ವಿ ಇವತ್ತು, ಆಮ್ಯಾಗ ಕಾರ್ಟೂನ್ ವಿಡಿಯೋ ಮಾಡಿದ್ವಿ ಬೆಳಗ್ಗೆ ಇವತ್ತು.
ಹ್ಞೂ,
ಆಮ್ಯಾಗ ಇನ್ನೊಂದು ನೋಡಿ ಇಲ್ಲಿ, ಇನ್ನೊಂದು ವಿಡಿಯೋ ಮಾಡ್ಬೇಕು ನಾವು ಕಾರ್ಟೂನ್ ವಿಡಿಯೋ.
ಇನ್ನೊಂದು ಮಾಡನ್ ಮಾಡನ್ ರಾತ್ರಿ ಮಾಡನ್ರಿ.
ಹಾಂ, ಈಗ ಏನಾಗಬೇಕಿದೆ? ಬ್ರೌನ್ ಆಗ್ಬೇಕನ ಈಗ ಇವು?
ಇವು ಬ್ರೌನ್ ಆಗ್ಬೇಕ್ರಿ.
ಹ್ಞೂ ವಾವ್, ಫುಲ್ ರೆಡ್ ಆಗ ನೋಡಿ ಈಗ.
ಹೌದ್ರಿ.
ಏನು ತೆಗೆದೆ?
ಹ್ಞೂ,
ಹ್ಞೂ ಎಣ್ಣೆ ಪೂರ ಕರೆಕ್ಟ್ ತೆಗೆದು ಹೊರಗೆ ಅದನ್ನ ಮಸ್ತಾಗ ನೋಡವು. ಆದ್ರೆ ಅವ್ರು ಮಾಡೋದು ಹೆಂಗಿರ್ತಪ್ಪ ಅಂದ್ರೆ ಕೆಂಪು ಹಾಕಾವು.
ಅದು ಕಲರ್ ಹಾಕಿರ್ತಾರೆ ಅವ್ರು, ಫುಡ್ ಫುಡ್ ಕಲರ್ ಹಾಕಿರ್ತಾರೆ ರೀ.
ಹ್ಞೂ ಹೌದು ಹೌದಲ್ಲ?
ನಾ ಇಲ್ಲಿ ಫುಡ್ ಕಲರ್ ಹಾಕಿಲ್ರಿ ನಾನು.
ಹ್ಞೂ
ಇವು ನಮಗೆ ಏನು ಇವಕ್ಕೆ ಏನಾದ್ರು ಫುಡ್ ಕಲರ್ ಹಾಕಿವಿ ಅಂತ ತಿಳ್ಕೊರಿ, ಕೆಂಪು ಕಬಾಬ್ ಗತೆ ಕಾಣ್ತದ್ರಿ ಇವು.
ಹಾಂ ಹ್ಞೂ
ಮನೆ ಮಾಡಿದ್ದು ಮನಾರ, ಅಂಗಡಿ ತಿಂದದ್ದು ಪಳಾರ ಅನ್ನಂಗೆ ಆಕತಿ.
ಮತ್ತು ಅವ್ರು ಟೇಸ್ಟಿ ಮಾಡ್ತಾರಲ್ಲ ಅವ್ರು. ಟೇಸ್ಟಿ ಯಾಕಾಗತ್ತಪ್ಪ ಅಂತ ಹೇಳಿದ್ರೆ ಅದೇ ಅವರೆಲ್ಲ ಅದಕ್ಕೆ ಸರಿಯಾಗಿ ಹಾಕಿರ್ತಾರೆ ಮಸಾಲೆ, ಆಮ್ಯಾಗ ಐಟಮ್ಸ್ ಎಲ್ಲ ಹಾಕ್ತಾರಲ್ಲ, ಹಿಂಗಾಗಿ ಹಂಗೆ ಆಕೈತತೆ. ನೋಡೋಣ, ತೆಗಿ ತೆಗಿ ಹಾಕಿ ಇನ್ನಿಷ್ಟು ಉಳ್ದವಲ್ಲ ಈಗ.
ಹ್ಞೂ, ಅವ ಸ್ಟೆಪ್ ಆದಂದ್ರೆ ಆತ.
ಹ್ಞೂ ಈಗೇನೆ ಗೋಬಿ ಮಂಚೂರಿ ತಯಾರದು.
ಹ್ಞೂ, ಎಷ್ಟು ಕರ್ದ ನೋಡ್ರಿ.
ಗೋಬಿ ಮಂಚೂರಿ ತಯಾರಾಗ್ಯಾವು.
ಹ್ಞೂ, ಇದ್ರದ್ದು ನೆಕ್ಸ್ಟ್ ಸ್ಟೆಪ್ ಮಾಡ್ಕೊಳನ್ರಿ ಈಗ.
ಮತ್ತೇನು ಮಾಡತ್ತಿ ಈಗ?
ಅದು ನೋಡ್ರಲ್ಲ, ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಕೊತ್ತಂಬರಿ ಹೆಚ್ಕೊಂಡೇನಿ ರೀ.
ಅಂದ್ರೆ ಏನಿದೆ? ಹಾಂ ಹಾಂ
ಈಗ ಇದ್ರೊಳಗೆ ಹಾಕೊಂಬಿಡೋಣ.
ಅಲ್ಲ, ಏನಿದೆ ಈಗ ಮಾಡತ್ತಿದ್ ನೀನು?
ಅದ್ರದ್ದು ಇದು ರೀ ಶೇರ್ವಾ.
ಹಾಂ, ಶೇರ್ವ ಮಾಡತ್ತೇನ?
ಹ್ಞೂ,
ಶೇರ್ವಾಕ್ಕೂ ಬೇಕಲ್ಲ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಕೊತ್ತಂಬರಿನ ಇದೆ.
ಹಾಂ, ಕೊತ್ತಂಬರಿ ರೀ.
ಹ್ಞೂ
ಇದು ಚಲೋ ಹೊತ್ನಾಗ ಫ್ರೈ ಮಾಡ್ಕೊಂಡ್ರಿ.
ಈಗ ಏನು ಮಾಡ್ಬೇಕು ಇದ್ರಾಗೆಲ್ಲ? ಈಗ ನೀನು ಇದ್ರಾಗೂ ಏನು ಮಾಡ್ತೀಗ? ಖಾರ, ಉಪ್ಪು ಅಷ್ಟೆಲ್ಲ ಹಾಕ್ತದಿಲ್ಲ?
ಈಗ ಇದನ್ನು ಹಾಕ್ತೇನೆ ರೀ, ಹ್ಞೂ, ಸಾಸ್.
ಹ್ಞೂ, ಸಾಸ್ ಎಲ್ಲ ಹಾಕ್ತಿ.
ಹಾಂ
ಆಮ್ಯಾಗ ಏನು ಮಾಡ್ತೀವಿ ಅವನ್ನ ಇವನದ ಇದು ಹಾಕ್ಬಿಡ್ತೀವನ ಕಡಾಯಿ ಒಳಗೆ.
ಹಾಂ, ಕಡೆ ಒಳಗೆ ಹಾಕ್ತೇನೆ.
ಹ್ಞೂ, ಬಾಳ್ಗೆ ಒಳಗೆ ಹಾಕಿದ್ರೆ ಮಸ್ತ್ ಇದಾಕತ್ತಲ್ಲ ಅದು.
ಟೇಸ್ಟ್ ಆಕತ್ರಿ.
ಹ್ಞೂ
ಇವು ಆದ್ರೆ ಬರೀ ಒಣ ಒಣ ಆಕತ್, ತಿನ್ನಕ್ಕೆ ಚಲೋ ಆಗಂಗಿಲ್ಲ.
ಹೌದು ಹೌದು ಹೌದು. ಮಾಡು ಮಾಡಿ ನೋಡೋಣ ಏನು ಮಾಡ್ತೀವಿ ಮಾಡು, ಚೆಂದಾಗಿ ಮಾಡೆ.
ಹ್ಞೂ,
ಇದನ್ನ ಅರ್ಶಿನ?
ಅಲ್ರಿ, ಖಾರದ.
ಹ್ಞೂ, ಖಾರ ಪುಡಿ ಏನು? ಹ್ಞೂ ಹ್ಞೂ ಖಾರದ ಪುಡಿ ಹಾಕಿದಿ ಈಗ. ಅರ್ಶಿನ ನೆಕ್ಸ್ಟ್ ಈಗ
ಹ್ಞೂ,
ಇದು ಅರ್ಶಿನ.
ಖಾರ ಸ್ವಲ್ಪ ಇದಕ್ಕೆ ಸ್ವಲ್ಪ ಹಾಕಿ ನಡಿತೈತೆ, ಯಾಕಂದ್ರೆ ಅದ್ರೊಳಗೆ ಭಾಳ ಹಾಕಿರ್ತೀವಲ್ರಿ ನಾವು.
ಹ್ಞೂ ಹ್ಞೂ ಹ್ಞೂ
ಇದಕ್ಕೆ ಸ್ವಲ್ಪ ಹಾಕಿ ನಡಿತೈತೆ.
ನೆಕ್ಸ್ಟ್ ಏನೀಗ?
ಸ್ವಲ್ಪ ಉಪ್ಪು ಹಾಕೋಣ್ರಿ,
ರುಚಿಗೆ ತಕ್ಕಷ್ಟು ಉಪ್ಪು ಅಲ್ಲ, ಸ್ವಲ್ಪ ಅಷ್ಟೇ ಇದೆ.
ಸ್ವಲ್ಪ ಇಷ್ಟು ಉಪ್ಪು ಹಾಕೊಂಡೆ ರೀ.
ಹ್ಞೂ
ಆಮೇಲೆ
ನೆಕ್ಸ್ಟ್ ಏನು? ಚಾಟ್ ಮಸಾಲ.
ಹ್ಞೂ
ಎಸ್, ಚಾಟ್ ಮಸಾಲ ಆತು. Next
pepper powder.
Pepper ಪೌಡರ್ನ ಇದು.
ಹ್ಞೂ,
ಹ್ಞೂ
ಆಮೇಲೆ ಸಾಸ್ ಇದ್ರೊಳಗೆ
ಮತ್ತು ಸಾಸ್, ಸಾಸ್ ಹಾಕಿ ಈಗ. ಹ್ಞೂ ಸಾಸ್ ಆತ. ನೆಕ್ಸ್ಟ್
ಇದು ಬ್ಲಾಕ್ ಸಾಸ್ ರೀ.
ಹ್ಞೂ ಇಷ್ಟೆಲ್ಲ ಹಾಕಿದ್ಮ್ಯಾಗ ಟೇಸ್ಟಿ ಟೇಸ್ಟಿಯಾದ ರುಚಿಕರವಾದ ಏನು ರೆಡಿ ಆಕೈತಪ್ಪ ಅಂತ ಹೇಳಿದ್ರೆ ಗೋಬಿ ಮಂಚೂರಿ.
ಹ್ಞೂ, ಗೋಬಿ ಮಂಚೂರಿ ಮಸಾಲೆ ರೀ.
ಈಗ ನೀ ಮಾಡಾಕ್ತಿದ್ದ ಗೋಬಿ ಮಂಚೂರಿ ಮಸಾಲ.
ಹಾಂ, ಈಗ ಇದು ಗ್ಯಾಸ್ ಸಣ್ಣ ಇಟ್ಕೊಂಡ್ರಿ.
ಹ್ಞೂ
ಆಮೇಲೆ ಇಲ್ಲಿ ಸ್ವಲ್ಪ ಕಾರ್ನ್ಫ್ಲವರ್ ಹಿಟ್ಟು ತೊಗೊಂಡಿನ್ರಿ, ಅದನ್ನು ಪೇಸ್ಟ್ ಮಾಡ್ಕೊಂಡ್ರಿ ಇವಾಗ.
ಹ್ಞೂ ಅದನ್ನು ಪೇಸ್ಟ್ ಮಾಡಿ ಇದ್ರಾಗ ಹಾಕ್ಬೇಕು ಈಗ.
ಹ್ಞೂ,
ಹ್ಞೂ ಎಸ್.
ಗೊತ್ತೈತೆ ನೋಡ್ರಿ, ನೀವು ಮಾಡಿದ್ರೇನ್ರಿ ಯಾವಾಗ?
ಇಲ್ಲ,
ಹ್ಞೂ,
ನಾ ಇಂಥವೆಲ್ಲ ತಿನ್ನೋದು ಭಾಳ ಕಡಿಮೆ.
ಹೌದು ರೀ.
ನನಗೇನಿದ್ರು ಮನ್ಯಾಗ ಊಟನ. ಎಸ್,
ಈ ಥರ ಹಾಕಿ ಕೈ ಆಡ್ಬೇಕು
ಈಗ ಮಸ್ತ್ ಎಲ್ಲ ಮಿಕ್ಸ್ ಆಗ್ಬೇಕು. ಆಮ್ಯಾಗ ಇದು ಕುದಿಬೇಕು ಈಗ.
ಸ್ವಲ್ಪ ನೀರು ಹಾಕೋಣ, ಯಾಕಂದ್ರೆ ಗಟ್ಟಿ ಆಗ್ಬಿಟ್ಟತ್ರಿ ಅದು.
ಹ್ಞೂ ಹೌದು.
ಎಸ್, ಈಗ ನೆಕ್ಸ್ಟ್ ಏನಪ್ಪ ಅಂತ ಹೇಳಿದ್ರೆ ಗೋಬಿ ಮಂಚೂರಿ ತೊಗೊಂಡು ಇದ್ರಾಗ ಹಾಕಿಬಿಡ್ಬೇಕು.
ಹಾಕ್ಬಿಡ್ಬೇಕು.
ಹಾಕಿದಪ್ಪ ಅಂದ್ರೆ ರುಚಿಕರವಾದ ಟೇಸ್ಟಿ ಟೇಸ್ಟಿ ಆದ ಗೋಬಿ ಮಂಚೂರಿ ready, ready to eating.
ಹಾಂ ರೀ. Eating.
Ready to eating ಅನ್ಬೋದು, ರೆಡಿ ಟು ಬ್ಯಾಟಿಂಗ್ ಅನ್ಬೋದು, ರೆಡಿ ಆದು ತಿನ್ನಕ್ಕೆ ಅನ್ಬೋದು, ರೆಡಿ ಆದು ಉಣ್ಣಾಕ ಅನ್ಬೋದು.
ಏನಾದ್ರೂ ಅನ್ಬೋದು. ಇದು ನಾವು ಹೆಂಗೆ ಕೈ ಆಡ್ತೀವಿ ಹಂಗೆ ದಪ್ಪ ಹಾಕೊಂತ ಹೋಗ್ತೈತ್ರಿ.
ವಾವ್.
ಯಾಕಂದ್ರೆ ಕಾಮ್ ಕಾರ್ನ್ಫ್ಲವರ್ ಹಿಟ್ಟಲ್ರಿ ಇದು.
ಹ್ಞೂ
ಇದು ಸ್ವಲ್ಪ ಹಿಂಗೆ ಕೈ ಆಡ್ಕೊಂತ ಕೈ ಆಡ್ಕೊಂತ ನಮ್ಗೆ ಯಾವ ಹದಕ್ಕೆ ಬೇಕು ನೋಡ್ರಿ, ಆ ಹದಕ್ಕೆ ಮಾಡ್ಕೋಬೇಕ್ರಿ ನಾವು.
ಹ್ಞೂ
ಹ್ಞೂ ನೋಡ್ರಿ, ಮತ್ತೆ ಗಟ್ಟಿ ಆತ್ರಿ ಅದು, ಹೌದಿಲ್ರಿ?
ಎಸ್, ಗಟ್ಟಿ ಆತು, ಮತ್ತೆ ಗಟ್ಟಿ ಆತದೆ. ಅದು ಗಟ್ಟಿನ ತಗೋದೆ.
ಇಲ್ಲ, ಕುದಿಬೇಕಲ್ರಿ ಅದು. ಕುದಿತಂದ್ರೆ ಗಟ್ಟಿ ಆಗೇ ಬಿಡ್ತೈತೆ ಅದು.
ಅಲ್ಲ, ಸ್ವಲ್ಪ ಗಟ್ಟಿ ಇರುತ್ತೆ ತಗೋ ಅದ.
ಆಕತ್ರಿ ಗಟ್ಟಿ.
ಅಲ್ಲ, ಗಟ್ಟಿನೇ ಇರಲಿ, ನೀವು ಮತ್ತೆ ಹೆಚ್ಚಿಗೆ ನೀರು ಹಾಕ್ಬೇಡ.
ಹಾಂ, ಇಲ್ಲ. ಹ್ಞೂ ನೋಡ್ರಿ, ಹದಕ್ಕೆ ಮಾಡ್ಕೋಬೇಕ್ರಿ ಇದು ಶೇರ್ವ.
ಹ್ಞೂ
ಸ್ವಲ್ಪ ಕುದೀತಪ್ಪ ಅಂದ್ರೆ ಗೋಬಿ ಮಂಚೂರಿ ಏನು ಮಾಡಿಲ್ರಿ ನಾವು, ಕ್ಯಾಬೇಜ್ ಗೋಬಿ ಮಂಚೂರಿ.
ಕ್ಯಾಬೇಜ್, ಹಾಂ, ಕ್ಯಾಬೇಜ್ ಎಲ್ಲ ಅದೇ.
ಹಾಂ, ಗೋಬಿ ಮಂಚೂರಿಯನ್ ಗೋಬಿದ ಇದ್ರದ್ದು ಬರ್ತೈತಲ್ಲ, ಹೂವು, ಫ್ಲವರ್ ಫ್ಲವರ್ ಕ್ಯಾಬೇಜ್, ಅದ್ರಲ್ಲಿ ಮಾಡ್ತಾರೆ ರೀ.
ಹಾಂ ಹಾಂ ಹ್ಞೂ ಹ್ಞೂ
ನಾ ಇದು ಸಾದಾ ಕ್ಯಾಬೇಜ್ ಬೇಕಂತ ಮಾಡೇನಿ ರೀ.
ಹ್ಞೂ
ಹ್ಞೂ ಈಗ ಇದ್ರೊಳಗೆ ಹಾಕೊಂತೇನೆ ಗ್ಯಾಸ್ ಸಣ್ಣ ಇಟ್ಕೊಂಡು.
ಇದು ಹೆಂಗಪ್ಪ ಅಂತ ಹೇಳಿದ್ರೆ ಇದು ಇರ್ತೈತಲ್ಲ ಗುಲಾಬ್ ಜಾಮೂನ್.
ಹಾಂ,
ನಾನು ನೋಡಿಲ್ಲಿ ಗುಲಾಬ್ ಅಂತೇನೆ, ಗುಲಾಬ್ ಹೌದಲ್ಲ ಅದ?
ಗುಲಾಬ್ ಜಾಮೂನ್.
ಹೌದಾ, ಗುಲಾಬ್ ಜಾಮೂನ್ ಅದ. ನಾ ಅಂತಿದ್ದಪ್ಪ ಅಂದ್ರೆ ಗುಲಾಬ್ ಜಾಮೂನ್ ಅಂತಿದ್ದೆ ನಾನು, ಗುಲಾಬ್ ಜಾಮೂನ್ ಅಂತಿದ್ದೆ, ಅದು
ಹ್ಞೂ
ಇದು ಗುಲಾಬ್ ಜಾಮೂನ್ ಏನ ಗೋಬಿ ಮಂಚೂರಿ ಇದೆ.
ರಾಂಗ್ ಅದು.
ಗೋಬಿ ಮಂಚೂರಿ ಇದು.
ಗೋಬಿ ಮಂಚೂರಿ.
ಮತ್ತೆ ಗೋ ಗುಲಾಬ್ ಜಾಮೂನ್ ಯಾಕೆ ಅನ್ನಕ್ ಕುಂತೀರಿ? ನಾ ಮೊದ್ಲ ತಿನ್ನೋದಿಲ್ಲ ಅದನ್ನ.
ಹೌದು ಹೌದ್ರಿ, ಗುಲಾಬ್ ಜಾಮೂನ್ ತಿನ್ನಲ್ರಿ ಆಕಿ. ನೀವು ಗುಲಾಬ್ ಜಾಮೂನ್ ಅನ್ಬೇಡ್ರಿ ಆಕಿ.
ಹ್ಞೂ ಮಸ್ತ್ ಆತು ನೋಡಿದೆ. ನೋಡಾಕ ಮಾತ್ರ ಇವು ಜಾಮೂನ್ ಕಣ್ಣ ಕಾಣಕತ್ತಾವು.
ಸೇಮ್ ಹೌದಿಲ್ರಿ?
ಹ್ಞೂ
ಹ್ಞೂ ತಡಿ ತಡಿ, ಒಂದೇ ನಿಮಿಷ ತಡಿ ಅಮ್ಮ, ಒಂದು ಈಟ್ ಕುದಿಲಿ ಶೇರೋದ್ರೊಳಗೆ.
ನನಗೆ ಹಾಕೊಳ್ಳಿ ಫಸ್ಟ್.
ಆಮ್ಯಾಗ ಏನಪ್ಪ ಅಂತ ಹೇಳಿದ್ರೆ ಇವಾಗ ಅಲ್ಲಿ ದುಂಡನ ಬಾಲ್ ಅದರ ರಸ ಎಲ್ಲ ಜಕ್ಕೊಂತೈತೆ.
ಚಕ್ಕೊಂತತ್ರಿ ಅದು.
ಜಕ್ಕೊಂದ ಮಸ್ತ್ ಮಿದು ಆಕ್ಕಾವು, ತಿನ್ನಾಕ ಟೇಸ್ಟಿ ಆಕ್ಕಾವು. ಸ್ವಲ್ಪ ನೋಡಿದ ಕಮ್ಮಿ ಮಾಡ್ತೇನೆ ಉರಿ, ಮತ್ತು ಅವು ಕರಗಾಗಬಾರ್ದು ಬಾಲ್ ಕೆಂಪು ಹೋಗಿ.
ಇಲ್ಲ ಇಲ್ಲ, ಏನಾಗಲ್ಲ.
ವಾಸನೆ ಮಾತ್ರ ಘಮ್ ಅಂತದ ನೋಡಿ.
ಸೇಮ್ ಗೋಬಿ ಮಂಚೂರಿ ವಾಸನೆ ಬರಾಕತ್ತತ್ರಿ.
ಹ್ಞೂ
ಅಂಗಡಿ ಮಾಡಿದ ಗೋಬಿ ಮಂಚೂರಿ ಹಂಗೆ ಹೌದಿಲ್ರಿ?
ಹ್ಞೂ ನೈಸ್ ಟೇಸ್ಟಿ ರೆಸಿಪಿ.
ಏನೋ ಮಕ್ಳಿಗೆ ಈ ಥರ ಮನ್ಯಾಗ ಮಾಡಿಕೊಟ್ರೆ ಖುಷಿ ಆಕವ್ರಿ ಅವು, ಹೌದಿಲ್ರಿ?
ಹ್ಞೂ
ನಾ ಅದೇ ನಾನು ಮಕ್ಳು,
ಹ್ಞೂ ಹೌದು.
ನಿಮ್ಮ ಮಮ್ಮಿ ನಾ ಮಗು.
ಹ್ಞೂ
ಹಂಗೂ ಕರೆದು ಬಿಡ ವೇದಾಂತಗೆ ಅವೆಲ್ಲ ಕರೆದೆ ಕೊಡ.
ಬೇದಾಂತನ್ ಕರಿಬೇಡ, ನನಗೆ ಹೊಡ್ದಂಗ್ ನೋಡ.
ಜಗಳ ಮಾಡಬಾರ್ದು ತಮ್ಮನ್ನ, ಕೂಡಿ ಆಡ್ಬೇಕು, ಜಗಳ ಮಾಡಬಾರ್ದು. ಮಸ್ತ್ ಆತಳ ಈಗ.
ಹೊಟ್ಟಂತ ಹೊಡಿತಾನ ಪಪ್ಪ.
ಇಳಿಸ್ಬಿಡ್ರಿ ಅದನ್ನ.
ಹ್ಞೂ ಇಳಿಸ್ಬೇಡ ಈಗ.
ಗ್ಯಾಸ್ ಬಂದ್ ಮಾಡಿ.
ಹ್ಞೂ.
ಹ್ಞೂ.
ಬಿಸ್ಮಿಲ್ಲಾ, ನಿನ್ ಬದ್ಲಿ ನಾ ಎಲ್ಲಿದೆ?
ಹ್ಞೂ, Cabbage gobi manchurian ready to eat.
ಹಾಂ, ಹಿಡ್ಕೋ ಕೈಯಾಗ ಮತ್ತೆ ಹಿಂಗೆ. ಹಾಂ, ಸೂಪರ್ ಆಗತ್ತೆ ನೋಡಿ ಅದು.
ಸೂಪರ್ ಆಗ್ತದಿಲ್ರಿ.
ಹ್ಞೂ, ಇದು ಕ್ಯಾಬೇಜ್.
ಹ್ಞೂ.
ಕ್ಯಾಬೇಜ್ ಒಳಗೆ ಹಾಕಿ ನೀನು.
ಹಾಕೇನ್ರಿ ಕ್ಯಾಬೇಜಿನ ಎಲಿ ರೀ ಅದು.
ಹ್ಞೂ, ಸುಮ್ಮ ಟೇಸ್ಟ್ ಮಾಡೊಂದು.
ಬಿಸಿ ಐತಡ್ರಿಪ್ಪ, ಬಾಯಿ ಸುಟ್ಗಿಟ್ಟ.
ಬಿಸಿ ಐತಿ.
ಹ್ಞೂ, ಇವಾಗ ನೋಡ್ರಿ ಇಲ್ಲಿ ಗೋಬಿ ಮಂಚೂರಿ ಮಾಡ್ಕೊಂಡು ತಿಂದ್ಮೇಲೆ ಇಲ್ಲಿ ಮತ್ತೆ ಕ್ಯಾಬೇಜ್ ಪಲ್ಯ ಹಾಕಿದ್ದೆ ರೀ. ಕ್ಯಾಬೇಜ್ ಪಲ್ಯ ಒಂದು ತತ್ತಿ ಹಾಕಿ ಮಾಡೀನಿ ರೀ. ಆಮೇಲೆ ಇಲ್ಲಿ ಬಿಸಿ ರೊಟ್ಟಿ ಮಾಡಕತ್ತೀನಿ ನೋಡ್ರಿಪ್ಪ. ನಮ್ಮ ಮನೆಯವರು ತಿನ್ನಂಗಿಲ್ಲ ಅಂಥವೆಲ್ಲ ಏನು, ಒಂದು ಒಂದು ಇಲ್ಲ ಎರಡು ಟೇಸ್ಟ್ ಮಾಡ್ತಾರೆ ಅಷ್ಟೇ ರೀ. ಈಗ ಅವ್ರಿಗೋಸ್ಕರ ನಮಗಂತೂ ಹೊಟ್ಟೆ ತುಂಬ್ತಾರೆ, ಅದನ್ನ ತಿಂದೆ ಒಂದು ನಾಲ್ಕು ಬಿಸಿ ರೊಟ್ಟಿ ಮಾಡಿಬಿಟ್ರೆ ಅವ್ರಿಗೆ ಊಟಕ್ಕೆ ಆಕತ್ರಿ.